ಸರ್ ಇರಿ, ಹೋಗ್ಬೇಕಾ? ಬೆಳಿಗ್ಗೆ ಎಷ್ಟು ಬರ್ತೀರಾ?
ಐದು ಐದೂವರೆ.
ಹಾಂ,
ಅಧ್ಯಕ್ಷ ಮುಖ್ಯ ಭಕ್ತಾದಿಗಳಿಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಡೋದು ಫಸ್ಟ್ ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಬಿ ಎಮ್ ಎಲ್ ಬಡಾವಣೆ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ. ಇಲ್ಲಿ ನಮ್ಮ ಶ್ರೀ ವಿದ್ಯಾಗಣಪತಿ, ಶ್ರೀ ಕೈಲಾಸನಾಥೇಶ್ವರ ಹಾಗೂ ನಾಳೆ ನಡೆಯುವಂಥ ವೈಕುಂಠ ಏಕಾದಶಿಯ ಪ್ರಯುಕ್ತ ಹುತ್ತದ ವೆಂಕಟರಮಣ ಸ್ವಾಮಿಯ ಒಂದು ವೈಕುಂಠ ಏಕಾದಶಿ ಹಾಗೂ ಸ್ವರ್ಗದ ಬಾಗಿಲ ದರ್ಶನವನ್ನು ನಮ್ಮ ಬಡಾವಣೆಯಲ್ಲಿರ್ತಕ್ಕಂಥ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ದೀಪಾಲಂಕೃತವಾಗಿ ಹೂವಿನ ಅಲಂಕಾರ ಜೊತೆಗೆ ಪ್ರತಿಯೊಬ್ಬ ಭಕ್ತರಿಗೂ ಬಂದಂಥ ಭಕ್ತರಿಗೆ ಪ್ರಸಾದ ಕೊಡುವಂಥ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಮಗೆ ಗೊತ್ತಿರೋಂಗೆ ಈ ದೇವಸ್ಥಾನದಲ್ಲಿ ಈ ದೇವಸ್ಥಾನಕ್ಕೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಬರುವ ವರ್ಷ ಬರುವ ನಿರೀಕ್ಷೆ ಇದೆ ನಮ್ಮ ಭಕ್ತಾದಿಗಳು. ಆ ದೃಷ್ಟಿಯಿಂದ ಅವರಿಗೆ ಯಾವುದೇ ತೊಂದರೆಗಳಾಗಬ ಆಗಬಾರ್ದು ಅಂತ ಹೇಳ್ಬಿಟ್ಟು ಕ್ಯೂ ಸಿಸ್ಟಮ್ ಆಗಲಿ ಮತ್ತು ಅವ್ರಿಗೆ ಬರುವಂಥ ಜನಗಳಿಗೆ ಯಾವುದೇ ತೊಂದರೆ ಆಗದಂತೆ ಸಿಸ್ಟಮೆಟಿಕ್ ಆಗಿ ಮಾಡಿ ಕೊಟ್ಟಿದ್ದೀವಿ. ನೀವು ಬೇಕಾದರೆ ನೀವು ಎಲ್ಲ ಭಕ್ತಾದಿಗಳು ಸೊ ಕುಟುಂಬ ಸಮೇತರಾಗಿ ಬಂದು ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನವನ್ನು ಪಡೆದು ಆ ದೇವರ ಕೂತಿರ್ಬೇಕು, ಆ ಪಾತ್ರ ಆಗಬೇಕಂತ ಹೇಳ್ಬಿಟ್ಟು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೂ, ನಮ್ಮ ಬೆಂಗಳೂರು ಇರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೂ ಹಾಗೂ ಭಕ್ತಾದಿಗಳಿಗೂ ನಾನು ವಿನಯಪೂರ್ವಕವಾಗಿ ನಮ್ಮ ಧರ್ಮದರ್ಶನ ಮಂಡಳಿ ಪರವಾಗಿ ಅವರಿಗೆ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಮ್ಮ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ವರ್ಷ ಯಾವುದೇ ಕಾರಣಕ್ಕೂ ನಾವು ಕ್ಯೂ ಸಿಸ್ಟಮ್ ಬರೋದಕ್ಕೆ ದ ಇದು ಧರ್ಮದರ್ಶನವನ್ನು ಬಿಟ್ಟರೆ ಯಾವುದೇ ಸ್ಪೆಷಲ್ ಕ್ಯೂ ಹಣವನ್ನು ಕಲೆಕ್ಟ್ ಮಾಡೋದಾಗಲಿ ಅಥವಾ ಐವತ್ತು ರೂಪಾಯಿ ಐದು ದರ್ಶನಕ್ಕೆ ನಾವು ಯಾವುದೇ ಥರದ ಹಣವನ್ನು ನಾವು ಕಲೆಕ್ಟ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಬರುವಂಥ ಭಕ್ತಾದಿಗಳಿಗೆ ವ್ಯವಸ್ಥಿತವಾಗಿ ಕ್ಯೂನಲ್ಲಿ ಬರುವಂಥ ಕೆಲಸಗಳನ್ನು ನಾವು ಮಾಡಿದ್ವಿ. ಸುಮಾರು ನಾವು ನಮ್ಮ ದೇವಸ್ಥಾನದ ಸುಮಾರು ಎರಡೂವರೆ ಎಕರೆ ಸ್ಥಳ ಇರೋದ್ರಿಂದ ಯಾವುದೇ ಗೊಂದಲಕ್ಕೆ ಅವಕಾಶ ಇಲ್ಲ. ಆರಾಮವಾಗಿ ಪ್ರತಿ ವರ್ಷ ನಮ್ಮ ಭಕ್ತಾದಿಗಳು ಯಾವ ರೀತಿ ದರ್ಶನ ಮಾಡ್ತಾರೆ ಅದೇ ರೀತಿ ಕೂಡ ದರ್ಶನ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದೆ, ತಮಗೆ ಗೊತ್ತಿದೆ. ಆ ದೃಷ್ಟಿನಲ್ಲಿ ಯಾವುದೇ ಒಂದು ವ್ಯವಸ್ಥೆ ಅವ್ಯವಸ್ಥೆ ಇಲ್ಲ. ಆ ಭಕ್ ಬಂದಂಥ ಭಕ್ತಾದಿಗಳು ಎಲ್ಲರೂ ಕೂಡ ಬೆಳಗ್ಗೆ ಐದುವರೆಗೆ ನಾವು ವೈಕುಂಠ ಏಕಾದಶಿಯ ಸ್ವರ್ಗದನ್ನು ತೆಗಿತೀವಿ. ಅದಾದಮೇಲೆ ನಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ನಾವು ದರ್ಶನವನ್ನು ಮಾಡುವಂಥ ಭಕ್ತಾದಿಗಳ ದರ್ಶನವನ್ನು ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ದೃಷ್ಟಿಯಿಂದ ಯಾವುದು ತೊಂದರೆ ಇಲ್ಲ, ಗೊಂದಲ ಇಲ್ಲ. ದಯಮಾಡಿ ಎಲ್ಲರೂ ಬಂದಂಥವರು ಬೆಳಗ್ಗೆ ಐದೂವರೆಯಿಂದ ರಾತ್ರಿ ಹತ್ತುವರೆವರೆಗೂ ದೇವರ ದರ್ಶನವನ್ನು ಪಡೆದು ಪ್ರಸಾದ ತೆಗೆದುಕೊಂಡು ಹೋಗಿ ಅವರ ಒಂದು ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ಏನೂ ತೊಂದರೆ ಇಲ್ಲದೇ ನಾವೆಲ್ಲರೂ ಎಲ್ಲರೂ ಕೂಡ ಬಂದು ಸಹಕರಿಸಬೇಕು. ಈಗಲೂ ಕೂಡ ನಮ್ಮ ಧರ್ಮಸ್ಥಳ ಮಂಡಳಿಯ ಸದಸ್ಯರಾಗಲಿ ಹಾಗಂತ ನಮ್ಮ ಹುಚ್ಚೇಗೌಡರು ನಮ್ಮ ಹಣಕಾಸಿನ ವ್ಯವಸ್ಥೆಯಲ್ಲಿ ಬಹಳ ಸುವ್ಯವಸ್ಥಿತವಾಗಿ ನಮ್ಮ ದೇವಸ್ಥಾನವನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ನಮ್ಮ ಧರ್ಮಸ್ಥಳ ಮಂಡಳಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಧರ್ಮದರ್ಶಿ ಮಂಡಳಿಗಳು ಹಾಗೂ ನಮ್ಮ ಅಲ್ಲಿರ್ತಕ್ಕಂಥ ಇಲ್ಲಿ ಒಂದು ನಮ್ಮ ವ್ಯವಸ್ಥಿತವಾದ ಕ್ಷೇಮಾಭಿವೃದ್ಧಿ ಸಂಘವನ್ನು ಕೂಡ ನಮಗೆ ಈ ಒಂದು ಬಡಾವಣೆಯಲ್ಲಿ ಇದೆ. ಅವರು ಕೂಡ ನಾವೆಲ್ಲ ಒಟ್ಟುಗೂಡಿ ಇಲ್ಲಿ ನಾವು ಯಾವುದೇ ಥರದ ಗೊಂದಲ ಇಲ್ಲದೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅನೇಕ ನಮ್ಮ ಈ ಭಾಗಕ್ಕೆ ಇಲ್ಲಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಎಮ್ ಎಲ್ ಎ ಸಾಹೇಬರು ಶ್ರೀ ಗೋಪಾಲಯ್ಯನವರು, ಶ್ರೀ ನಮ್ಮ ಸುರೇಶ್ ಕುಮಾರ್ ಅವರು ಈ ಭಾಗದ ನಮಗೆ ಎಮ್ ಎಲ್ ಎಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ. ಅವರು ಕೂಡ ಅವ್ರಿಗೆ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಬೆಳಗಿನ ಜಾವನೇ ಅವರು ಕುಟುಂಬ ಸಮೇತರಾಗಿ ಬಂದು ನಮ್ಮ ದೇವಸ್ಥಾನವನ್ನು ಪ್ರತಿ ವರ್ಷ ಮಾಡದಂತೆ ಅವರು ಕೂಡ ನಮ್ಮ ದೇವಸ್ಥಾನಕ್ಕೆ ಬಂದು ಅವರು ದೇವರ ಕೃಪೆಗೆ ಪಾತ್ರರಾಗಿ, ಬಾಲಕೃಷ್ಣ ಅವರು ಬಸವೇಶ್ವರ ಎಮ್ ಎಲ್ ಎ ಅವರು, ಅವ್ರನ್ನೂ ಕೂಡ ನಾವು ಇನ್ವೈಟ್ ಮಾಡಿದ್ವಿ, ಅವರು ಕೂಡ ಬರ್ತಾ ಇದ್ದಾರೆ. ಅನ್ನ ಜೊತೆಗೆ ಅನೇಕ ಮುಖಂಡರುಗಳು ಈ ಭಾಗದಲ್ಲಿ ಕಾರ್ಪೊರೇಟರ್ ಆಗಿರ್ಬೋದು, ಶಿವರಾಜ್ ಆಗಿರ್ಬೋದು, ಆಮೇಲೆ ಶ್ರೀನಿವಾಸ್ ಆಗಿರ್ಬೋದು, ಅಥವಾ ಗಂಗಮ್ಮ ತಿಮ್ಮಯ್ಯ ಆಗಿರ್ಬೋದು, ಇಲ್ಲಿ ನಮ್ಗೆ ಯಾರು ಸಹಾಯ ಮಾಡಿದ್ದಾರೆ ಅವರೆಲ್ಲರೂ ಕೂಡ ನಾವು ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಕೂಡ ತಪ್ಪದೇ ಬರ್ತಾರೆ. ಆ ದೃಷ್ಟಿಯಿಂದ ರಂಗಣ್ಣವರು ಕೂಡ ರಂಗಣ್ಣವರು ಕೂಡ ನಮ್ಮ ಭಾಗದ ಕಾರ್ಪೊರೇಟರ್ ಆಗಿದ್ದರು, ಮೇಯರ್ ಕೂಡ ಮೇಯರ್ ಇದ್ರು, ಹಾಗೂ ಹೇಮಲತಾ ಗೋಪಾಲಯ್ಯನವರು ಕೂಡ ಏನು ಬ ಪ್ರತಿ ವರ್ಷ ಬರ್ತಾರೆ, ನಮ್ಗೆ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋದಿಲ್ಲ. ಆ ದೃಷ್ಟಿಯಿಂದ ಎಲ್ಲ ಮುಖಂಡರುಗಳು ಬರ್ತಾರೆ. ಈಗ ನಾವು ಸುಮಾರು ಬಂದಂಥವರಿಗೆ ಸುಮಾರು ಪ್ರತಿಯೊಬ್ಬರಿಗೂ ಕೂಡ ಲಡ್ಡು ಕೊಡುವಂಥ ವ್ಯವಸ್ಥೆನ, ಅದು ಮಿನಿಮಮ್ ಸಣ್ಣದಾಗಿ ಬೇಡ, ಒಂದು ಐವತ್ತು ಗ್ರಾಮ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲ ಧರ್ಮದ ಧರ್ಮದರ್ಶಿ ಮಂಡಳಿ ಪರವಾಗಿ ನಮ್ಮ ಭಕ್ತಾದಿಗಳು ಕೊಡ್ತಾ ಇದ್ವಿ. ಜೊತೆಗೆ ಯಾರಾದರೂ ಸ್ಪೆಷಲ್ ಪ್ರಸಾದ ತೆಗೆದುಕೊಂಡು ಹೋಗೋರು ಹೋಗ್ಬೋದು, ಅದಕ್ಕೂ ಕೂಡ ನಾವು ಅರೇಂಜ್ ಮಾಡಿದ್ವಿ. ಅದು ಅದೇನು ಕಂಪಲ್ಸರಿ ಏನಿಲ್ಲ, ಅವ್ರಿಗೆ ಬೇಕಾಗುತ್ತೆ ಅಂದರೆ ನಾವು ಸ್ಪೆಷಲ್ ಲಡ್ಡು ಕೂಡ ನಾವು ಮಾಡ್ತಾ ಇದೀವಿ, ಅದನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು. ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ತಾ ಇದೆ. ತಾವೆಲ್ಲರೂ ಕೂಡ ಸಹಕರಿಸಬೇಕು. ಮುಂದಿನ ಕೂಡ ಈ ದೇವಸ್ಥಾನ ಹೆಚ್ಚಿನ ರೀತಿಯಲ್ಲಿ ಬೆಳೆಯುವಂಥ ಒಂದು ಕೆಲಸ ಆಗಬೇಕು. ಈ ಒಂದು ದೇವಸ್ಥಾನಕ್ಕೆ ನಮ್ಮ ಅನೇಕ ಸ್ವಾಮೀಜಿಗಳು, ಬಾಲಗಂಗಾಧರ ಸ್ವಾಮೀಜಿ ಆಗಿರ್ಬೋದು, ಶಿವಕುಮಾರ ಸ್ವಾಮೀಜಿ ಆಗಿರ್ಬೋದು, ಅದಾದಮೇಲೆ ನಮ್ಮ ನಮ್ಮ ಶೃಂಗೇರಿ ಸ್ವಾಮೀಜಿಗಳಾಗಿರ್ಬೋದು, ಎಲ್ಲರೂ ಕೂಡ ಬಂದು ವಿಸಿಟ್ ಮಾಡಿ ಈ ದೇವಸ್ಥಾನ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದಾರೆ. ಅದೇ ಥರ ನಡ್ಕೊಂಡು ಹೋಗ್ತಾ ಇದೆ. ದಯಮಾಡಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ನಾಳೆ ನಡೆಯುವಂಥ ಏನು ನಮ್ಮ ವೈಕುಂಠ ಏಕಾದಶಿ ಸ್ವರ್ಗದ ಭಾಗ ದರ್ಶನ ಇದೆ, ತಾವೆಲ್ಲರೂ ಬಂದು ಕುಟುಂಬ ಸಮೇತರಾಗಿ ಬಂದು ದರ್ಶನವನ್ನು ಪಡೆದು ನಮ್ಮ ದೇವರ ಕೃಪೆ ಪಾತ್ರರಾಗಿ ತಮ್ಮ ಅನ್ಕೊಂಡಿರೋಂಥ ಕೆಲಸಗಳು ಎಲ್ಲವೂ ಸಂಪೂರ್ಣವಾಗಿ ಆ ಭಗವಂತ ತಮಗೆ ಕಬಳಿಸಲಿ ಅಂತ ಹೇಳ್ಬಿಟ್ಟು ಧರ್ಮದರ್ಶಿ ಮಂಡಳಿ ಪರವಾಗಿ ಚಂದ್ರೇಗೌಡ ಆದ ನಾನು ಕಾರ್ಯದರ್ಶಿನಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.